ಮಳ್ಳಿ ಬಂಧುಗಳ ಆರತಕ್ಷತೆ ಸಮಾರಂಭಕ್ಕೆ ಆಗಮಿಸಿದ ಪರಮಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಮಳ್ಳಿ ಭೀಮಯ್ಯ ಇವರ ದ್ವಿತೀಯ ಸುಪುತ್ರ ಮಲ್ಲಿಕಾರ್ಜುನ ಮತ್ತು ಲಕ್ಷ್ಮಿ ಜೊತೆ ವಿವಾಹ ಮಹೋತ್ಸವ ನಂತರ ಆರತಕ್ಷತೆ ಕಾರ್ಯಕ್ರಮಕ್ಕೆ ಆಗಮಿಸಿದಾಗ ಬಂಧುಗಳು ಗೃಹ ಪ್ರವೇಶ ಮಾಡಿ ಶರಣರಿಗೆ ಪಾದಪೂಜೆ ಮಾಡಿ ಗೃಹ ಪ್ರವೇಶಕ್ಕೆ ಗೌರವದಿಂದ ಆಮಂತ್ರಿಸಿದರು. ಶರಣರು ಗೃಹ ಪ್ರವೇಶ ಮಾಡಿ ಸಕಲರಿಗೂ ಆಶೀರ್ವಾದ ನೀಡಿ ಶುಭ ಹಾರೈಸಿದರು. ಶ್ರೀ ಜಗದ್ಗುರು ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಚಿರಂಜೀವಿ ಮಲ್ಲಿಕಾರ್ಜುನ ಮತ್ತು ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಲಕ್ಷ್ಮಿ ವಧುವರರನ್ನು ಆಶೀರ್ವದಿಸಲು ಅಕ್ಷತೆ ಸಮಾರಂಭಕ್ಕೆ ಆಗಮಿಸಿದಾಗ ಗೃಹ ಪ್ರವೇಶ ಮಾಡಿ ಎಲ್ಲರೂ ಬಂಧುಗಳು ನಮಿಸಿ ಶರಣರ ಆಶೀರ್ವಾದ ಪಡೆದರು. ನಂತರ ವೇದಿಕೆಗೆ ವಧುವರರಿಗೆ ಆಶೀರ್ವಾದ ಮಾಡಲು ತೆರಳಿದರು. ನಮಸ್ಕಾರಗಳು.